ವಾಗ್ದೇವಿ ಪ್ರೌಢಶಾಲಾ ತಂಡದವರು ಈಗ ಧ್ವಜವಂದನೆಯನ್ನ ಸಲ್ಲಿಸಿ ಈಗ ಮುಂದೆ ಸಾಗ್ತಾ ಇದ್ದಾರೆ. ಈ ಒಂದು ತಂಡವನ್ನು ಹಿಂಬಾಲಿಸುವ ತಂಡ ವಾದ್ಯಗೋಷ್ಠಿ ತಂಡ. ಮೊದಲನೇ ವಾದ್ಯಗೋಷ್ಠಿ ತಂಡವಾಗಿ ಗಿರೀಶ ಬಾಲಕಿಯರ ಪ್ರೌಢಶಾಲಾ ವಾದ್ಯಗೋಷ್ಠಿ ತಂಡ ಈಗ ಧ್ವಜವಂದನೆ ಸಲ್ಲಿಸಲಿಕ್ಕೆ ಈಗ ಮುಂದೆ ಬರ್ತಾ ಇದೆ. ಗಿರೀಶ ಬಾಲಕಿಯರ ಪ್ರೌಢಶಾಲಾ ವಾದ್ಯಗೋಷ್ಠಿ ತಂಡ ಈಗ ಧ್ವಜವಂದನೆಯನ್ನ ಸಲ್ಲಿಸಿ ಈಗ ಮುಂದೆ ಸಾಗ್ತಾ ಇದೆ. ಈ ಒಂದು ತಂಡವನ್ನ ಹಿಂಬಾಲಿಸುವ ತಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಸ್ ನಿಲ್ದಾಣ ವಾದ್ಯಗೋಷ್ಠಿ ತಂಡ. ಬಸ್ ನಿಲ್ದಾಣ ಶಾಲೆ ವಾದ್ಯಗೋಷ್ಠಿ ತಂಡದವರು ಈಗ ಧ್ವಜವಂದನೆಯನ್ನ ಸಲ್ಲಿಸಿ ಈಗ ಮುಂದೆ ಸಾಗ್ತಾ ಇದ್ದಾರೆ. ಈ ಒಂದು ತಂಡವನ್ನ ಹಿಂಬಾಲಿಸುವ ತಂಡ ರಾಷ್ಟ್ರೀಯ ಅಕಾಡೆಮಿ ಪ್ರೌಢಶಾಲೆಯ ತಂಡ. ರಾಷ್ಟ್ರೀಯ ಅಕಾಡೆಮಿ ವಾದ್ಯಗೋಷ್ಠಿ ತಂಡದವರು ಈಗ ಧ್ವಜವಂದನೆಯನ್ನ ಸಲ್ಲಿಸಿ ಈಗ ಮುಂದೆ ಸಾಗ್ತಾ ಇದ್ದಾರೆ.
ಅಮ್ಮ ಎಂದರೆ ಏನೋ ಹರ್ಷವು ನಮ್ಮ ಪಾಲಿ.
ಈ ಒಂದು ಎಪ್ಪತ್ತೇಳನೇ ಭಾರತ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮೂರು ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮೊದಲನೇ ಸಾಂಸ್ಕೃತಿಕ ಕಾರ್ಯಕ್ರಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋಪಾಲ್ಪುರ, ಎರಡನೇ ಸಾಂಸ್ಕೃತಿಕ ಕಾರ್ಯಕ್ರಮ ವಾಣಿವಿಲಾಸ ಪ್ರೌಢಶಾಲೆ ಹಾಗೂ ಮೂರನೇ ಸಾಂಸ್ಕೃತಿಕ ಕಾರ್ಯಕ್ರಮ ವಾಣಿವಿಲಾಸ ಪ್ರೌಢಶಾಲೆ. ಇದಕ್ಕೆ ನೀವು ಸಿದ್ಧರಾಗಿರ್ಬೇಕು. ನೀವು ಪ್ರೇಡ್ ವಿಷಮಲ ವೆಸ್ಟ್ ಪ್ರೇಡ್ ಸಾಧನೆಗೆ ಸಾವಧಾನ್. ಪ್ರೇಡ್ ವಾಯುಮಂಡಲ ಭಾರತ್ ಲೀಡರ್.